ಹೋಯ್ ಕುಂದಾಪುರದರೆ, ಚೂರು ಇಲ್ ಕಾಣಿಯೇ. ಕುಂದಾಪುರ ಭಾಷೆ ಕೇಮ್ಕು ಕೆಮಿ ನೆಟ್ಟಗೈತಲ್ದೆ. ಸುಮ್ನೆಯ ನಮ್ಮ ಕುಂದಾಪುರ ಅಂದ್ರೆ, ಅದ್ರಂಗೂ ನಮ್ಮ ಕುಂದಾಪುರ ಕನ್ನಡ ಅಂದ್ರೆ ಸುಮ್ನೆಯ? ಕುಂದಗನ್ನಡ ಬರೀ ಭಾಷೆ ಅಲ್ದೆ, ನಮ್ಮ ಬದುಕು, ನಮ್ಮ ಉಸಿರು. ನಾನು ಇದೆಲ್ಲ ಎಂತಕ್ಕೆ ಹೇಳ್ತಿದ್ದೆ ಅಂದ್ರೆ, ಒಂದು ವಿಶೇಷ ಇತ್ತು ಕಾಣಿ. ನಮ್ಮೂರ್ ಬದಿರೆ ಕಟ್ಟದ್ದು ಒಂದು ಗುಂಪು TEAM KALAMRUTHA. ನೀವೆಲ್ಲ ಮೊದಲೇ ಕೇಳಿಪ್ರಿ. ಇವ್ರ ಕಡೆಯಿಂದ Love in kundapra ಅಂದೇಳಿ ಕುಂದಾಪುರ ಕನ್ನಡದ ಆಲ್ಬಮ್ ಸಾಂಗ್ ಬತ್ತಿತ್ತು. ನಮ್ಮ ಕುಂದಾಪುರ ಭಾಷೆಯಲ್ಲಿ ಮೂಡಿ ಬಂದ ಈ ಹಾಡಿನ ನಡು ಬಪ್ಪು ಹೀರೋಯಿನ್ ಡೈಲಾಗ್ಗೆ ವಾಯ್ಸ್ ಕೊಟ್ಟದ್ ನಾನೇ ಮಾರ್ರೆ. ನಮ್ಮ ಕುಂದಾಪುರ ಭಾಷೆಯಂಗ್ ಕಟ್ಟದ್ ಹಾಡಂದ್ರೆ ಅದು ನೆಕ್ಸ್ಟ್ ಲೆವೆಲ್ ಅಲ್ಲೇ ಇರುತ್ತ ಬೇಕರ್ ಕಾಣಿ. ಇದೇ ಫಸ್ಟ್ ಟೈಮ್ ಅದು ನಮ್ಮ ಕುಂದಾಪುರ ಕನ್ನಡದಂಗೆ ಹೀರೋಯಿನ್ ವಾಯ್ಸಿಗೆ ಡಬ್ಬಿಂಗ್ ಮಾಡುವ ಒಂದು ಸಣ್ಣ ಅವಕಾಶ ನಂಗೆ ಸಿಕ್ಕದ್ದು ನನ್ನ ಪುಣ್ಯ ಕಾಣಿ. ನಮ್ಮ ಊರ್ ಬದಿ ಮಕ್ಳು ಕುಂದಾಪುರ ಕನ್ನಡದಂಗೆ ಓನ್ ಹಾಡ್ ಬರ್ದು ಸುಮಾರು ಎರಡು ವರ್ಷದಿಂದ ಕಷ್ಟಪಟ್ಟು ಮಾಡೋದು ಒಂದು ಪ್ರಯತ್ನಕ್ಕೆ ನೀವು ಮೆಚ್ಚುಗೆ ಕೊಟ್ಟೇ ಕೊಡ್ತೀರಿ ಅಂತ ಹೇಳಿ ನಾನು ನಂಬ್ಕೊಂಡಿದ್ದೆ. ನಮ್ಮ ಕುಂದಾಪುರ ಕನ್ನಡ ಆಲ್ಬಮ್ ಸಾಂಗ್ ಅನ್ನ ಕಂಡು ಕೇಂಡು ಶೇರ್ ಮಾಡಿ ನಿಮ್ಮನೆ ಮಕ್ಕಳಂದೇಳಿ ಅಂದ್ಕಂಡು Love in kundapra ತಂಡಕ್ಕೆ ಪ್ರೋತ್ಸಾಹ ಮಾಡಿ ಬೆಳೆಸುದ ಇಡೀ ಕುಂದಾಪುರ ಜನದ ಕೈಯಾಗಿತ್ ಕಾಣಿ. ಹಂಗಾರೆ Love in kundapra album ಸಾಂಗಿಗೆ ಇಡೀ ಕುಂದಾಪುರ ಜನದ ಲವ್ ಸಿಕ್ಕತ್ತಲ್ದೆ.